ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ 27/5/2025ರ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಸ್ಟಾರ್ಟ್ ಆಗ್ತವೆ. ಅಂದರೆ ಮಂಗಳವಾರ ದಿನ ಇವ್ರದ್ದು ಫಿಸಿಕಲ್ ಕೂಡ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಸಂಬಂಧಿಸಿದಂತೆ ಮಾರ್ನಿಂಗ್ ಒಂದು ವಿಡಿಯೋ ಹಾಕಿದ್ರೆ ಇಲ್ಲಿ ಫಿಸಿಕಲ್ದು ಸಂಪೂರ್ಣವಾದ ಫಿಸಿಕಲ್ ಗ್ರೌಂಡ್ದು ವಿಡಿಯೋ ಕೂಡ ಇರ್ತದೆ. ಕಂಬ ಯಾವ ರೀತಿ ಇದೆ, ಗ್ರೌಂಡಲ್ಲಿ ಯಾವ ರೀತಿ ಇದೆ ಅಂತ ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದೆ. ಅದೇ ರೀತಿಯಲ್ಲಿ ಮಳೆ ಕೂಡ ಆಗಾಕತ್ತದೆ, ಅದು postponed ಏನಾದರೂ ಆಗುತ್ತದೆ. ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು ಬಂದು ನಿಮ್ಮದು ಏನಿದೆಯಲ್ಲ ಮಂಗಳೂರಿಗೆ ಸಂಬಂಧಿಸಿದ ಮೆಸ್ಕಾಮ್ದು ಏನಿದೆ ಫಿಸಿಕಲ್ ಗ್ರೌಂಡ್ ನಡೆಯಾಗದ, ಫಿಸಿಕಲ್ ನಡೆಯಾಗದ KPTCLದ, ಅದಕ್ಕೆ ಸಂಬಂಧಿಸಿದಂತೆ ಇವು ಗ್ರೌಂಡಲ್ಲಿ ಹಾಕಿದ ಕಂಬಗಳಾಗಿರ್ತವೆ. ಸ್ನೇಹಿತರು, ನೋಡೋಕೆ RCC ಕಂಬದ ಗತನ ಕಾಣಕತ್ತಾವ್ರಿ. ಇವು ಯಾವ ಕಂಬ ಅದಾವ ಅಂತೇಳಿ, ಯಾಕಂದ್ರೆ ಇವ್ನು ಲಾಸ್ಟ್ ಟೈಮು ಕೂಡ ಬಾಗಲಕೋಟೆಯಲ್ಲಿ ಇದೇ ರೀತಿ ಕಂಬಗಳನ್ನ ದಪ್ಪ ಇದ್ದಿದ್ದು ಕಂಬ ಹಾಕಿದ್ರು. ಮತ್ತೆ ಅದರ ಹಿಂದಿನ ದಿನವನ್ನು ತೆರವುಗೊಳಿಸಿ ಹೊಸ PCC ಕಂಬಗಳನ್ನ ಹಾಕಿದ್ರು. ಆದರೆ ಈ ಸಾರಿ ಏನು ಮಾಡ್ತಾರಂತ ಗೊತ್ತಿಲ್ಲ. ಬಟ್ ಆದರೆ ಇಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಮಳೆ ನೋಡ್ರಿ, ಭರ್ಜರಿ ಮಳೆ ಆಗಾಕತ್ತೈತಿ. ಇಲ್ಲಿ ಹಸಿ ಕೂಡ ಇರ್ತದ. ಈ ರೀತಿ ಎಲ್ಲ ಕಂಬಗಳು ಅದಾವ್ರಿ. ಇಲ್ಲಿ ನೋಡ್ಕೋಬೋದು, ಗ್ರಿಪ್ ಎಲ್ಲ ರಗಡ್ ಅದಾವು, ಸ್ವಲ್ಪ ಸ್ವಲ್ಪ ದಪ್ಪ ಜಾಸ್ತಿ ಇರ್ತಾವ್ರಿ. ಆದರೆ ಗ್ರಿಪ್ ಅಂತೂ ರಗಡ್ ಅದಾವ್ರಿ. ಫುಲ್ ಪ್ಲೇನ್ ಇಲ್ಲ, ಆರಾಮಾಗಿ ಹತ್ತಬೋದು. ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ ಯಾವ ರೀತಿ ಇದೆ ಅಂತೇಳಿ ನೋಡ್ತಿರಲ್ಲ, ಈ ರೀತಿ ಇರ್ತಾವ್ರಿ. ಅದ್ರ ಸ್ವಲ್ಪ ದಪ್ಪ ಸ್ವಲ್ಪ ಜಾಸ್ತಿ ಅದಾವ್ರಿ, RCC ಕಂಬ ಇದ್ದಂಗೆ ಕಾಣ್ತಾವು. ಇವನೇನಾದರೂ ಇವತ್ತು ಸಾರಿ ನಾಳೆಗೆ ಮಾರ್ನಿಂಗ್ ಏನಾದರೂ ಬಂದು ಕೂಡ ಚೇಂಜ್ ಮಾಡೋ ಸಾಧ್ಯತೆ ಇರ್ತೈತೆ ರೀ. ಯಾಕಪ್ಪ ಅಂದ್ರೆ ಬಾಗಲಕೋಟೆಯಲ್ಲಿ ಮೊನ್ನೆ ತಾನೇ ಇದೇ ರೀತಿ ಆಗಿತ್ತು, ಮತ್ತು ವಾಪಸ್ಸು ತೆರವುಗೊಳಿಸಿ ಬೇರೆ ಕಂಬಗಳನ್ನ ಹಾಕಿದ್ರು. ಈ ರೀತಿ ಇರ್ತಾವ್ರಿ ಕಂಬ, ಇಲ್ಲಿ ನೋಡ್ತಿರ್ಬೋದು ನೀವು. ಆದರೆ ಇಲ್ಲಿ ಈಗ ಮಂಗಳೂರಿಗೆ ಸಂಬಂಧಿಸಿದಂತೆ ಮಂಗಳೂರಲ್ಲಿ ಮಳೆ ಕೂಡ ಭರ್ಜರಿಯಾಗಿ ಆಗಾಕತ್ತದ್ರಿ. ಇವತ್ತು ಅಥವಾ ನಾಳೆ ಅನ್ಗೊಡ್ದ ಏನಾದರೂ ಮಳೆ ಕಡಿಮೆ ಆಯ್ತಪ್ಪ ಅಂದ್ರೆ ಫಿಕ್ಸ್ ನಿಮ್ಮದು ಫಿಸಿಕಲ್ ಕೂಡ ನಡೀತದೆ ರೀ. ಇದು ಸ್ವಲ್ಪ ಮಾರ್ನಿಂಗ್ ಮಾಡಿದ ವಿಡಿಯೋ ರೀ, ನೈಟ್ ಪೂರಾ ಮಳೆ ಇತ್ತು. ಇಲ್ಲಿ ನೋಡ್ತಿರ್ಬೋದು ಈ ಕಂಬಗಳು ಯಾವ ರೀತಿ ಇದಾವೆ ಅಂತೇಳಿ. ಆದರೆ ಇಲ್ಲಿಂದ ಕಂಬ ಹತ್ತುವಾಗ ಜಾಸ್ತಿ ಮಳೆ ಇತ್ತಂದ್ರೆ ಗ್ರಿಪ್ ಸಿಗಂಗಿಲ್ಲ, ಕಾಲು ಜಾರ್ತಾವೆ. ಆದರೆ ಇಲ್ಲಿ ಏನಿದೆ ಅಲ್ಲ, ಇದು ಗ್ರೌಂಡು ಮಂಗಳೂರದ್ದು ಗ್ರೌಂಡು ಫುಲ್ ಮ್ಯಾಟ್ ಮ್ಯಾಲೆ ಇರ್ತದೆ ರೀ. ನಿಮ್ದು ರನ್ನಿಂಗ್ ಓಡೋಕೆ ಪ್ರಾಬ್ಲಮ್ ಇಲ್ಲ ರೀ, ಸ್ಕಿಪ್ಪಿಂಗ್ ಮಾಡೋಕೆ ಪ್ರಾಬ್ಲಮ್ ಇಲ್ಲ, ಗುಂಡು ಎಸೆತ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇರೋದು ಕಂಬದ ಮೇಲೆ. ಯಾಕಪ್ಪ ಅಂದ್ರೆ ಕಂಟಿನ್ಯೂಯಸ್ ಮಳೆ ಬಿತ್ತಪ್ಪ ಅಂದ್ರೆ ಕಂಬ ಹತ್ತಕ್ಕೆ ಗ್ರಿಪ್ ಸಿಗಂಗಿಲ್ಲ ರೀ, ಕಾಲ ಜರಿತಾವ. ಆ ಕಾರಣಕ್ಕೆ ಏನಾದರೂ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೋ postpone ಮಾಡೋ ಸಾಧ್ಯತೆ ಐತ್ರಿ. ಜಾಸ್ತಿ ಕಂಟಿನ್ಯೂ ಹತ್ತಪ್ಪ ಅಂದ್ರೆ ಮಳೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇತ್ತಂದ್ರೆ ಏನು postpone ಏನು ಮಾಡಂಗಿಲ್ಲ ರೀ ಇವರು. ಯಾಕಪ್ಪ ಅಂದ್ರೆ ಅದೇ ರೀತಿ ವರ್ಕ್ ಇರ್ತೈತಿ, ಮಾಡ್ಲಪ್ಪ ಅವರು ಅಂಥೇಳಿ ಆ ರೀತಿ ಕೂಡ ಹೇಳ್ತಾರೆ. ಇಲ್ಲಿ ನೋಡ್ಕೋಬೋದು, ಕಂಬನ ಕೂಡ ಸಂಪೂರ್ಣವಾಗಿ ನೋಡ್ಕೊಂಡ್ರಿ.
ಇದು ನೈಟ್ ತೆಗೆದಿದ್ರಿ ಮಳೆ ಆಗುವ ಸಮಯದಲ್ಲಿ ಈ ರೀತಿ ನೋಡ್ಕೋಬೋದು ನೀವು. ಕಂಬಕ್ಕೆ ಈ ರೀತಿ ಏನಾದರೂ ನೀರೆಲ್ಲ ಹತ್ತಿ ಅಂದ್ರೆ ನೀವು ಕಂಬ ಯಾವ ರೀತಿ ಹತ್ತಿರಂತ ನೀವೇ ನೋಡ್ಕೋರಿ. ಮಳೆ ಹತ್ತಿ ಅಂದ್ರೆ postponed ಮಾಡ್ತಾರೆ ಕಂಟಿನ್ಯೂಯಸ್. ಏನಾದರೂ ಕಡಿಮೆ ಆಯ್ತಪ್ಪ ಅಂದ್ರೆ ಮಾರ್ನಿಂಗ್ ಪೂರ ಕಡಿಮೆ ಆಗ ನೈಟ್ ಅಷ್ಟೇ ಆಗಕತ್ತಿ ಅಂದ್ರೆ ಕಂಟಿನ್ಯೂ ಮಾಡ್ತಾರೆ. ಮಳೆ ಸ್ವಲ್ಪ ಜಾಸ್ತಿ ಆತಂದ್ರೆ ಫಿಕ್ಸ್ postponed ಮಾಡ್ತಾರೆ. ಹವಾಮಾನ ಇಲಾಖೆಯ ಮುನ್ಸೂಚನೆಯನ್ನು ನೋಡಿಕೊಂಡು ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಫಿಸಿಕಲನ್ನು ನೋಡಿ ತಗೋತಾರೆ. ಇಲ್ಲಿ ನೋಡ್ಕೋಬೋದು ಮಳೆ ಈ ರೀತಿ ಆಗೈತಿ. ಈ ರೀತಿ ಕೆಸರಿದ್ರೆ ಹತ್ತೋದು ಹೆಂಗೆ ರೀ ತಿಳಿತಲ್ಲ. ಕಂಬನು ಸ್ವಲ್ಪ ದಪ್ಪ ಅದಾವ್ರಿ, RCC ಕಂಬ ಅದಾವು. ಅದಕ್ಕಾಗಿ ಇವನು ಕೂಡ ನಾಳೆವರೆಗೂ ಕೂಡ ಟೈಮ್ ಇರ್ತೈತೆ ರೀ. ಲಾಸ್ಟ್ ಟೈಮ್ ಅದೇ ರೀತಿ ಮಾಡಿದ್ರು ಬಾಗಲಕೋಟೆಯಲ್ಲಿ RCC ಕಂಬ ಇದ್ರು, ಮತ್ತು ಅಧಿಕಾರಿಗಳು ಚೆಕ್ ಮಾಡಿದಾಗ ವಾಪಸ್ PCC ಕಂಬಗಳನ್ನ ಹಾಕಿದ್ರಿ. ನೋಡಿರ್ಬೋದು ಇವು ನೋಡಿದ್ರೆ ನೀವು ಆಲ್ರೆಡಿ ಇಲ್ಲಿ ನೋಡಿದ್ರಿ ಯಾವ ರೀತಿ ಇದೆಯಪ್ಪ ಅಂತ. ಕಂಬ ದಪ್ಪ ಭಾಳ ಅದಾವ ರೀ. ದಪ್ಪ ಅದಂದ್ರೆ RCC ಕಂಬ ಅದಾವೆ, ಗ್ರಿಪ್ ಎಲ್ಲ ಅದಾವು. ಬಟ್ ಆದರೆ ಕಂಬ ದಪ್ಪ ಜಾಸ್ತಿ ಅದಾವ ರೀ. ಅದಕ್ಕಾಗಿ ಇಲ್ಲಿ ನೋಡ್ಬೋದು ಈ ರೀತಿ ಎಲ್ಲ ಗ್ರೌಂಡ್ ಇರ್ತದೆ ನಿಮ್ಮದು. ನೋಡ್ತಾ ಇದ್ದಾರೆ, ಇದೆಲ್ಲ ಬಂದು ಮಂಗಳೂರಿಗೆ ಸಂಬಂಧಿಸಿದಂತೆ ಆಗಿರ್ತದೆ. 27ನೇ ತಾರೀಕು ಯಾರ್ಯಾರ್ದೈತಲ್ಲ ಫಿಸಿಕಲ್, ಅದಕ್ಕಿಂತ ಬಿಫೋರ್ ಅಂದ್ರೆ ನಾಳೆಗೆ ಮಧ್ಯಾಹ್ನ ಅನ್ನುವಷ್ಟರಲ್ಲಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಕನ್ಫರ್ಮ್ ಮಾಹಿತಿ ಸಿಗ್ತದೆ ರೀ. postponed ಆಗುತ್ತಾ ಅಥವಾ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ನಡೀತದ. ಈಗ ಕರ್ನಾಟಕದಲ್ಲಿ ಈ ಸಾರಿ ಮುಂಗಾರು ಮಳೆ ಸ್ವಲ್ಪ ಬೇಗನೆ ಎಂಟ್ರಿ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಜೂನ್ 1, ಜೂನ್ 2 ಅಥವಾ 28 ಮೇ 28, 29ಕ್ಕೆ ಎಂಟ್ರಿ ಆಗ್ತದೆ. ಈ ಸಾರಿ ಸ್ವಲ್ಪ ಜಲ್ದಿನೇ ಆಗೈತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮುಂಗಾರು ಮಳೆ ಎಂಟ್ರಿ ಆಗೋದು 29, 30 ಆಗಿದ್ರೆ ಇಲ್ಲಿ ಸೈಕ್ಲೋನ್ ಅನ್ನೋದು ಬಂದು ಇದಕ್ಕೆ ಸಂಬಂಧಿಸಿದಂತೆ ಮಳೆ ಕೂಡ ತಂಪು ವಾತಾವರಣ ಒಮ್ಮೆ ಚೇಂಜ್ ಆಗಿಬಿಡ್ತಾರೆ. ಒಮ್ಮೆ ಬಿಸಿಲಿಂತ್ರ ಒಮ್ಮೆ ತಂಪಾಗೈತಿ, ಅದಕ್ಕಾಗಿ ಮಳೆ ಕೂಡ ಬರ್ತದೆ. ಈ ರೀತಿ ಕಂಬ ಏನಾದರೂ ಇತ್ತಪ್ಪ ಅಂದ್ರೆ ಗ್ಯಾರಂಟಿ 100% ಏನಿದ್ರೆ ಸ್ಲಿಪ್ಪಾಗಿ ಬೀಳ್ತಾರೆ ರೀ. ಯಾಕಂದ್ರೆ ಜರಿತದೆ ರೀ, ಪೂರಾ ನೀರು ಹತ್ತಿರ್ತದೆ. ಮತ್ತು ಅದ್ರೊಳಗೆ ಇಲ್ಲಿ ಕೆಳಗೂ ಕೂಡ ಹೊಲಸಿರ್ತದೆ, ಬಟ್ ಗಾದಿ ಎಲ್ಲ ಹಾಕಿರ್ತಾರೆ. ಆದರೂ ಕೂಡ ನೀವು ಇಲ್ಲಿ ಈ ರೀತಿ ಹಿಂಗೆ ನಡ್ಕೊಂಡು ಬಂದು ಆಮೇಲೆ ಕಂಬ ಹತ್ತಬೇಕಲ್ಲ, ನಿಮ್ಮದು ಕಾಲು ಕೂಡ ಜರದು ಈ ರೀತಿ ಆಗ್ತದೆ. ಇಲ್ಲೆಲ್ಲ ಗಾದಿ ಇರ್ತದೆ. ಇಷ್ಟು ಗಾದಿ ಇದ್ದರು, ಇಷ್ಟು ಗಾದಿ ಹಾಕಿರ್ತಾರೆ. ಇಷ್ಟು ಗಾದಿ ಇದ್ದರೂ ಕೂಡ ನಿಮ್ದು ಏನು ಇರ್ತದೆ, ಇಲ್ಲಿ ನಡ್ಕೊಂಬರಕ್ಕಾದ್ರೆ ಹೊಲಸಾಗಲೇಬೇಕಲ್ಲ, ಆ ರೀತಿಯಾಗಿ ಕೂಡ ಇಲ್ಲಿ ನಿಮ್ಗೆ ಸ್ಲಿಪ್ ಆಗೋ ಸಾಧ್ಯತೆ ಇರ್ತದೆ. ಇದಕ್ಕೆ ಸಂಬಂಧಿಸಿದಂತೆ KPTCL ಸಾರಿ ಮೆಸ್ಕಾಮ್ಗೆ ಸಂಬಂಧಿಸಿ ಮೆಸ್ಕಾಮ್ ಅಧಿಕಾರಿಗಳು ಇದಕ್ಕೆ ಸಂಬಂಧಿಸಿದಂತೆ ಅಂತಿಮವಾಗಿ ಅಫಿಷಿಯಲ್ ಆಗಿ ಅವ್ರದ ಎಕ್ಸಾಮ್ ಇವು postponed ಅದು ಅಂತೇಳಿ ಅಫಿಷಿಯಲ್ ಆಗಿ ಬರೋರಿಗೆ ಯಾರ್ದು ಕೂಡ ಮಾತನ್ನು ನಂಬಕ್ಕೆ ಹೋಗ್ಬೇಡ್ರಿ. ಆದರೆ ಇದೊಂದು ಫಿಕ್ಸ್ಡ್ ರೀ, ನಿಮ್ದು ಹಾಲ್ ಟಿಕೆಟ್ ಕೂಡ ನೋಡ್ಕೋಬೋದು. ಮಳೆ ಜಾಸ್ತಿ ಆದ್ರೆ postponed ಕೂಡ ಆಗುವ ಸಾಧ್ಯತೆ ಐತೆ ಅಂತ ಕೂಡ ಹೇಳಿದ್ದಾರೆ. ಮಳೆ ಜಾಸ್ತಿ ಬಂದ ಪಕ್ಷದಲ್ಲಿ ಈ ಕಂಬ ಹತ್ತಕ್ಕೆ ಗ್ರಿಪ್ ಸಿಗಲಿಲ್ಲ ಅಂದ್ರೆ postpone ಮಾಡ್ತಾರೆ ರೀ. ಉಳಿದಿದ್ದು ಎಲ್ಲ ಈಸಿ ಅದಾವ್ರಿ. ಯಾವುದೇ ರೀತಿ ಯಾಕಪ್ಪ ಅಂದ್ರೆ ಇದು ಮ್ಯಾಟ್ ಮೇಲೆ ಗ್ರೌಂಡ್ ಐತಿ. ಗ್ರೌಂಡ್ ಕೂಡ ತೋರ್ಸನಾಗತ್ತೀರಿ ಸಾಕಷ್ಟು ಅಭ್ಯರ್ಥಿಗಳು. ಕಂಬದ ವಿಡಿಯೋ ಕೂಡ ನೋಡಿದ್ರಿ, ಇಲ್ಲಿ ಈ ರೀತಿ ಇರ್ತದ. ಮಳೆ ಕೂಡ ಇಲ್ಲಿ ಕಾಮನ್ ಆಗಿ ಇರತೈತ್ರಿ.
ಫಿಕ್ಸ್ ಮಳೆ ಆಗೇ ಆಗ್ತದೆ ಇಲ್ಲಿ. ಸಾಯಂಕಾಲ ಆದರೂ ಕೂಡ ಸ್ಟಾರ್ಟ್ ಆಗ್ಬೋದು. ಒಮ್ಮೆ ಹತ್ತಪ್ಪ ಅಂದ್ರೆ ಈಗ ಒಂದು 4-5 ದಿವಸ ಆತು ಕಂಟಿನ್ಯೂಸ್ ಆಗಿ ಮಳೆ ಬರಾಕತ್ತೈತಿ ರೀ. ಅಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ತುಂಬೆಲ್ಲ ಎಲ್ಲ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಮಳೆ ಐತೆ ಐತ್ರಿ. ಅದಕ್ಕಾಗಿ ಏನಾದರೂ ಇಲಾಖೆದವ್ರು ಏನು ತಗೋತಾರ ನಿರ್ಣಯ ಅದ ಅಂತಿಮ ನಿರ್ಣಯ ಆಗಿರ್ತದೆ ರೀ. ಅಲ್ಲಿವರೆಗೂ ಕೂಡ ಯಾವುದೇ ಒಂದು ಯೂಟ್ಯೂಬರ್ ಮಾತು ಕೂಡ ನಂಬಕ್ಕೆ ಹೋಗಬೇಡ್ರಿ. ಇದು ನನ್ನ ಹೊರತು ನನ್ನನ್ನು ಸೇರಿಸಿ ಕೂಡ ಇಲಾಖೆಯಿಂದ ಅಫಿಷಿಯಲ್ ಆಗಿ ನೋಟಿಸ್ ಬಂದಾಗ ಇದು postponed ಆಗುತ್ತೆ. ಯಾರ್ದ್ಯಾರ್ದೆಲ್ಲ ನಾಡಿದ್ದು ಫಿಸಿಕಲ್ ಐತ್ರಿ, ನಾಳೆಗೆ ಅಥವಾ ಇವತ್ತು ನೈಟ್ ಅಥವಾ ಆಲ್ಮೋಸ್ಟ್ ಎಲ್ಲರೂ ಕೂಡ ಮೆಟ್ಟನ್ನು ಬಿಟ್ಟಿರ್ತೀರಿ, ಅಂದರೆ ಜಾಗ ಬಿಟ್ಟಿರ್ತೀರಿ. ಒಂದಿಷ್ಟು ಅಭ್ಯರ್ಥಿಗಳು ಆಲ್ರೆಡಿ ಹೋಗಿ ಸ್ಟೇ ಆಗಿದ್ದೀರಿ ಅಲ್ಲಿ. ಯಾಕಪ್ಪ ಅಂದ್ರೆ ಒಂದು ದಿವ್ಸ ಅಡ್ವಾನ್ಸ್ ಹೋಗ್ಬೇಕ್ರಿ. ಈ ಸೈಡ್ ಭಾಗದ ಅಭ್ಯರ್ಥಿಗಳು ಬಾಗಲಕೋಟೆ, ವಿಜಯಪುರ, ಬೀದರ, ಬೆಳಗಾವಿ ಇವರೆಲ್ಲ ಒಂದು ಡೇ ಜರ್ನಿ ಆಗ್ತದೆ. ಅದಕ್ಕಾಗಿ ಒಂದು ನೈಟ್ ಪೂರ ಜರ್ನಿ ಇರ್ತದೆ ರೀ, ಅಡ್ವಾನ್ಸ್ ಹೋಗ್ರಿ. ಒಂದು ವೇಳೆ ಏನಾದರೂ ಸಡನ್ನಾಗಿ ಮಳೆ ಸ್ಟಾಪ್ ಆತಪ್ಪ ಅಂದ್ರೆ ಫಿಕ್ಸ್ ಫಿಸಿಕಲ್ ನಡೆಸೇ ನಡೆಸ್ತಾರೆ, ಯಾವುದೇ ಕಾರಣಕ್ಕೂ postponed ಆಗಲ್ಲ. ಅವರಿಗೆ ಆಲ್ರೆಡಿ ಹವಾಮಾನ ಇಲಾಖೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಕೂಡ ಬಂದಿರ್ತೈತಿ. ಆ ಮಾಹಿತಿ ಮೇಲೆ ಅವರು ಫಿಸಿಕಲನ್ನು ನಡೆಸೋದು ಬಿಡೋದು ಇಲಾಖೆದವರು ನಿರ್ಣಯ ಮಾಡ್ತಾರೆ. ಉಳ್ಕೆದವ್ರು ಯಾರೂ ನಿರ್ಣಯ ಮಾಡಂಗಿಲ್ಲ ರೀ. ಯಾವ ಯೂಟ್ಯೂಬ್ ಚಾನಲ್ದವರು ನಿರ್ಣಯ ಮಾಡಂಗಿಲ್ಲ, ಇಲಾಖೆ ಅಂತ ಬಂದಿದ್ದ ಅಂತಿಮ ಆಗಿರ್ತದೆ. ಅದಕ್ಕಾಗಿ ಆದಷ್ಟು ಯಾರದೆಲ್ಲ ಫಿಸಿಕಲ್ ಐತೆ ನೋಡ್ರಿ ನಿಮ್ಮದು, ಇವತ್ತು ನೈಟ್ ಮೆಟ್ಟು ಬಿಡ್ರಿ. ಸಾಕಷ್ಟು ಸಾರಿ ಯಾಕಪ್ಪ ಅಂದ್ರೆ ಕಂಬ ಹತ್ತೋದು ಒಂದೇ ಐತಿ, ನಾವು ಸ್ವಲ್ಪ ಸ್ವಲ್ಪ ಮಳೆ ಇದ್ರೂ ಕೂಡ ಹತ್ತಿಸ್ತೀವಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮಂಗಳೂರಲ್ಲಿ ಅದೇ ರೀತಿ ವರ್ಕ್ ಇರ್ತೈತಿ, ನೀವು ಅದೇ ರೀತಿ ಮಾಡಬೇಕು. ಹತ್ತರಿ ಅಂದ್ರೆ ಏನು ಮಾಡೋಕ್ಕಾಗಲ್ಲ ರೀ, ಅನಿವಾರ್ಯವಾಗಿ ಹತ್ತಬೇಕಾಗ್ತದ. ಇಲ್ಲ ಒಂದಲ್ಲ ಎರಡು ಚಾನ್ಸ್ ಕೊಡ್ತೀವಿ, ಹತ್ತಿರಿ, ಒಟ್ಟು ನಾವು ಇಲಾಖೆ ಅಂತ ನಾವು ಇದನ್ನು ಫಿಸಿಕಲನ್ನು ಮುಗಿಸ್ತೀವಿ ಅಂತ ಏನಾದರೂ ಅವ್ರು ಪಟ್ ನಿಂತಾರಪ್ಪ ಅಂದ್ರೆ ಫಿಕ್ಸ್ ನಡೆಸ್ತಾರೆ. ಅದಕ್ಕಾಗಿ ಯಾರ್ಯಾರೆಲ್ಲ ಫಿಸಿಕಲ್ ಅದ ನೋಡ್ರಿ, ಇವತ್ತು ನೈಟ್ ಹತ್ರ ಬಿಡ್ರಿ ಅಥವಾ ಇಲ್ಲ ಅಂದ್ರೆ ನಾವು ಆಲ್ರೆಡಿ ನಾ ಫಿಸಿಕಲ್ ಫಿಟ್ ಅದೀನಿ ರೀ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನಾ ಕರೆಕ್ಟ್ ನಮ್ದಲ್ಲಿ ನಾನು ಲೊಕೇಶನ್ ಎಲ್ಲ ನೋಡಿದ್ದೈತಿ. ನಾನು ನಾಳೆಗೆ ಅಂದ್ರೆ ನಾಳೆಗೆ ನೈಟ್ ಹತ್ತೀನಿ, ಆರಾಮಾಗಿ ಜರ್ನಿ ಮುಗಿಸ್ಕೊಂಡು ಹೋಗಿ ನಾ ಫಿಸಿಕಲನ್ನು 8:30ರ ಒಳಗಡೆ ಹೋಗಿ ಅಟೆಂಡ್ ಆಕ್ಕೀನಿ ಅನ್ನೋರು ಲೇಟಾಗಿ ಕೂಡ ನಾಳೆ ಕೂಡ ನೈಟ್ ಕೂಡ ಬಿಡ್ಬೋದು. ತಿಳಿತಲ್ಲ? ಅದೃಷ್ಟ ಮಾತ್ರ ದೇವ್ರ ಕೈಯಲ್ಲಿ ಇದ್ದರೂ ಕೂಡ ನಿರ್ಧಾರ ಯಾವಾಗಲೂ ನಿಮ್ಮ ಕೈಯಾಗ ಇರ್ತೈತೆ ರೀ. ಈಗ ಫಿಸಿಕಲ್ಗೆ ಅಟೆಂಡ್ ಆಗೋದು ಈಗ ಯಾಕಂದ್ರೆ ಇದು ಮಳೆ ಏನಿರ್ತದಲ್ಲ ದೇವ್ರ ಕೈಯಂದ ಅದೃಷ್ಟ, ಇದು ಅದೃಷ್ಟ ಅಂತಾರೆ ಇದಕ್ಕೆ. ನಿರ್ಧಾರ ಇವತ್ತು ನೀವು ಇವತ್ತು ಹೋಗೋದು ನಿಮ್ಮ ಕೈಗೆ ಇರ್ತದೆ ಅಥವಾ ನಾಳೆಗೆ ಹೋಗಿ ನಾ ಅಟೆಂಡ್ ಆಕ್ಕೀನಿ ಅನ್ನೋದು ಅದ್ರ ಮೇಲೆ ನಿರ್ಧಾರ ನಿಮ್ದು ಇರ್ತದೆ. ಆದಷ್ಟೆಲ್ಲ ಅವರು ಟೈಮೆಲ್ಲ ಕೊಡ್ತಾರೆ. ಇಲ್ಲ ನಾವು ಈಗ 8:30ಕ್ಕೆ ಐತಲ್ಲ, ಒಂದು 9:30 10ಕ್ಕೈತಿ ಹೋದರೂ ನಡೀತದ. ಬಟ್ ಆದ್ರೆ ನೀವು ಅಲ್ಲಿ ಜರ್ನಿ ಮಾಡಿರ್ತಾರಲ್ಲ, ಎನರ್ಜಿ ಲಾಸ್ ಆಗಿರ್ತದೆ ರೀ. ಮೊದ್ಲು ಕಂಬ ಜರಿಯಾಕತ್ತಿದ್ದು ಅಂದ್ರೆ ನಿಮ್ದು ಎನರ್ಜಿ ಲಾಸ್ ಆಗಿತ್ತು ಅಂದ್ರೆ ಕಂಬ ಹತ್ತಕ್ಕಾಗಲ್ಲ. ಒಂದು ದಿವ್ಸ ಮೊದಲು ಹೋಗಿ ಸ್ಟೇ ಆದಿರಂದ್ರೆ ಆರಾಮಾಗಿ ರೆಸ್ಟ್ ತೊಗೊಂಡಿರ್ತೀರ, ಆರಾಮಾಗಿ ಮಾರ್ನಿಂಗ್ ಹೋಗಿ ಎನರ್ಜಿ ಕೂಡ ಇರ್ತದೆ, ಆರಾಮಾಗಿ ಕಂಬ ಹತ್ತಿ ಇಳಿತೀರಿ. ಡಿಪೆಂಡ್ಸ್ ಅಪಾನ್ ಇವ್ರ ಮೇಲೆ, ನಿಮ್ಮ ಮೇಲೆ ಬಿಟ್ಟಿದ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಇರ್ತೈತಿ. ಗ್ರೌಂಡಲ್ಲಿ ಮ್ಯಾಟ್ ಕೂಡ ಇರ್ತಾವೆ, ಕಂಬಗಳು ಈ ರೀತಿ ಅದಾವೆ, ನೋಡ್ಕೋಬೋದು. ನಾಳೆಗೆ ಏನಾದರೂ ಚೇಂಜಸ್ ಆದಪ್ಪ ಅಂದ್ರೆ ನಮ್ಮ ಬಾಗಲಕೋಟೆಯಲ್ಲಿ ಅದೇ ರೀತಿ ಏನಾದರೂ ಕಂಬಗಳು ಚೇಂಜ್ ಆದ್ರೆ ಅದನ್ನು ಕೂಡ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೆ ಏನಾದರೂ ಬೇಕಾ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಅಪ್ಡೇಟಿಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.